Content. Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ಬಂದು ಸಾಯಂಕಾಲದಿಂದ ನಾನು 4 ಗಂಟೆ ಆಗಿದೆ. 4 ಗಂಟೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಈ ವೆದರ್ ಹೇಗಿದೆ ಅಂದರೆ ತುಂಬಾ ನೋಡೋದಕ್ಕೆ ತುಂಬಾ ಕಣ್ಣು ತಂಪಾಗೋಷ್ಟು ಹ್ಯಾಪಿ ಹ್ಯಾಪಿ ಅನಿಸ್ಬೇಕು ಮನಸ್ಸಿಗೆ. ಎಷ್ಟೇ ನೋವಿದ್ರೂ ಕೂಡ ಮನಸ್ಸಲ್ಲಿ ಅದೆಲ್ಲ ಮಾಯ ಆಗೋವಂಥ ವೆದರ್ ನೋಡಿದ ತಕ್ಷಣವೇ ಫುಲ್ ದಿಲ್ ಖುಷಿ ಆಗಬೇಕು, ಆ ಥರ ಒಂದು ವೆದರ್ ಇದೆ. ಹಾಗೆ ಇವತ್ತು ವ್ಲಾಗಲ್ಲಿ ಏನೆಲ್ಲ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಆ್ಯಸ್ ಯೂಶುವಲ್ ಏನು ಅಂತ ಹೇಳಿದರೆ, ಆ್ಯಸ್ ಯೂಶುವಲ್ ಯಾವಾಗಲೂ ನಾನು ಮಾಡಿರೋ ರೆಸಿಪಿನೇ ಮನೇಲಿ ಮಾಡಿರ್ತೀನಲ್ವ, ಹಾಗಾಗಿ ಸುಮ್ಮನೆ ಹಾಗೆ ಒಂದು ಸಣ್ಣ ಕ್ಲಿಪ್ಪಿಂಗ್ನ ಹಾಕೊಂಡು ಹೋಗ್ತೀನಿ. ಗುರುವಾರ ಇನ್ನು ಮುಂದೆ ಪ್ರತಿ ಒಂದು ಗುರುವಾರನೂ ಕೂಡ ನಾನು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಈ ಸಲ ಟ್ರೈ ಮಾಡಿದೆ ಹೋಗಲಿಕ್ಕೆ. ಹಾಗಾಗಿ ಆ ಒಂದು ಕ್ಲಿಪ್ಪಿಂಗ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬ ದಿನಗಳಿಂದನೂ ಕೂಡ ನಾನು ದೇವಸ್ಥಾನಕ್ಕೆ ಹೋಗಬೇಕು ಹೋಗಬೇಕು ಅಂತೇಳಿ, ಅಂದರೆ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಬೇಕು ಅಂತ ಅಂದ್ಕೊಂಡೆ ಸುಮ್ಮನಾಗ್ತಾಯಿದ್ದೆ. ಈ ಸಲ ದೊಡ್ಡ ಮನ್ಸು ಮಾಡಿ, ಅಂದರೆ ದೊಡ್ಡ ಮನ್ಸು ಏನಕ್ಕೆ ಮಾಡಿದೆ ಅಂದರೆ, ಶುಕ್ರವಾರ ಕಂಟಿನ್ಯೂಸ್ ಆಗಿ ನಾನು ದುರ್ಗಮ್ಮ ದೇವಸ್ಥಾನಕ್ಕೆ ಹೋಗ್ತಾನೆ ಇರ್ತೀನಿ. ಹಾಗೆ ಶನಿವಾರ ಶನಿಮಾತ್ಮ ದೇವಸ್ಥಾನಕ್ಕೆ ಹೋಗ್ತಾನೆ ಇರ್ತೀನಿ. ಅವೆರಡು ಎರಡು ವಾರನೂ ಕೂಡ ನನಗೆ ಹೆವಿ ಆಗುತ್ತೆ. ಎಲ್ಲ ನೀಟ್ ಮಾಡಿಕೊಂಡು ಮನೆ ಕ್ಲೀನ್, ಬಟ್ಟೆ ಗಿಟ್ಟೆ ಯಾವುದು ಒಂದು ಕಸ ಮೊಸರು ಯಾವುದು ಇರಬಾರ್ದು, ಆ ಥರ ಒಂದು ನೀಟ್ನೆಸ್ ಮಾಡ್ಕೊಂಡು ಹೋಗೋದ್ರಿಂದ ಆ 2 ವಾರನೇ ಕಂಟಿನ್ಯೂಸ್ ಆಗಿ ನನಗೆ ಮಾಡೋದಕ್ಕೆ ಸ್ವಲ್ಪ ತ್ರಾಸು ಅನಿಸುತ್ತೆ. ಅದರೊಳಗೂ ಈ ಒಂದು ಗುರುವಾರ ಅಂತ ಸ್ಟಾರ್ಟ್ ಆಯಿತು ಅಂದರೆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಸ್ವಲ್ಪ ತ್ರಾಸಾಗ್ಬೋದು ಅಂತ ಹಿಂದೇಟಾಗ್ತಾಯಿದ್ದೆ. ಈ ಸಲ ದೊಡ್ಡ ಮನಸ್ಸು ಮಾಡಿ ಜಾಸ್ತಿ ಶ್ರಮ ವಹಿಸಿ ಈ ವಾರ ನಾನು ಗುರುವಾರ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿದ್ದೆ. ಹಾಗಾಗಿ ಆ ಒಂದು ಕ್ಲಿಪ್ಪಿಂಗ್ನು ಕೂಡ ನಾನು ತೊಗೊಂಡಿದ್ದೀನಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಲಿಕ್ಕೆ. ಇಲ್ಲಿ ತುಂಬಾ ಚೆನ್ನಾಗಿದೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನ, ತುಂಬ ಜನ ಬರ್ತಾರೆ. ಬೇರೆ ದೇವಸ್ಥಾನಗಳಿಗಿಂತನೂ ತುಂಬ ಚೆನ್ನಾಗೇ ಜನ ನೆರೆದಿರ್ತಾರೆ ಪ್ರತಿ ವಾರನೂ ಅಷ್ಟೇ ಅಂತಲೇ ಹೇಳ್ಬೋದು. ಬಟ್ ಆದರೆ ಟೈಮ್ ಸಾಕಾಗದೆ ಅಥವಾ ನನಗೆ ಎಲ್ಲ ಕೆಲಸಗಳು ಹೆವಿ ಆಗೋದ್ರಿಂದ ನಾನು ಸ್ವಲ್ಪ ಹಿಂದೇಟಾಗ್ತಾಯಿದ್ದೆ. ನನಗೆ ಹೋಗಬೇಕು ಅಂತೇಳಿ ತುಂಬ ದಿನದಿಂದ ಅಂದ್ಕೊತಿದ್ದ ಕಾರಣ ಈ ಸಲ ಟ್ರೈ ಮಾಡಿ ಹೋಗಿದ್ದೀನಿ ಈ ಒಂದು ರಾಘವೇಂದ್ರ ಸ್ವಾಮಿ ಮಠಕ್ಕೆ. ಇನ್ನು ಮುಂದೆ ಪ್ರತಿ ವಾರನೂ ಹೋಗಬೇಕು ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಪ್ರತಿ ವಾರನೂ ಹೋದರೂ ಕೂಡ ಸಣ್ಣದೊಂದು ಕ್ಲಿಪ್ಪಿಂಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಎರಡು ಕಣ್ಣು ಸಾಲದು ಅಂತಲೇ ಹೇಳ್ಬೋದು ಈ ಒಂದು ದೇವಸ್ಥಾನ ನೋಡಲಿಕ್ಕೆ ಅಂತ ಹೇಳ್ತಾ ಬನ್ನಿ. Welcome once again, welcome back to my YouTube channel Rani Kannada vlogs. ಹೋಗಿ ನೋಡ್ಕೊಂಬನ್ನಿ. ಗುರುವಾರ ಪ್ರತಿ ಶುಕ್ರವಾರ ಯಾವ ರೀತಿ ಮಾಡ್ತೀನೋ ಪೂಜೆನ ಅದೇ ರೀತಿ ಬೇಗ ಎದ್ದು ದೇವರು ಫೋಟೋ, ಏನು ದೀಪ, ಒಂದು ಏನು ಕಳಸ ಎಲ್ಲ ಇದೆಯಲ್ಲ ಅದೆಲ್ಲ ತೊಳೆದು ನೀಟ್ ಮಾಡಿಕೊಂಡು ನಾನು ಕೂಡ ರೆಡಿಯಾಗಿ ಆಶಾನು ಕೂಡ ಕರ್ಕೊಂಡು ದೇವಸ್ಥಾನಕ್ಕೆ ಹೊರಡಲಿಕ್ಕೆ ಇಷ್ಟೆಲ್ಲ ರೆಡಿ ಮಾಡಿಕೊಂಡೆ. ಪೂಜೆನೂ ಆಗಿತ್ತು ಇಷ್ಟು ಬೇಗನೆ ನೋಡಿ.
ನನಗೆ ಯಾವಾಗಲೂ ಪ್ರತಿ ವಾರನೂ 2 ವಾರ ಶುಕ್ರವಾರ ಶನಿವಾರ ದೇವಸ್ಥಾನಕ್ಕೆ ಹೋಗೋದನ್ನ ನಾನು ನೋಡ್ತೀನಲ್ವ, ಆವಾಗ ಜನಗಳು ಇರೋದಕ್ಕಿಂತ ಇಲ್ಲಿ ತುಂಬ ಜನ, ಅಂದರೆ ದೇವ್ರನ್ನ ನಾನು ದರ್ಶನ ಮಾಡಲಿಕ್ಕೆ ಜಾಗನೇ ಸಿಗ್ತಾ ಇರಲಿಲ್ಲ. ಅಷ್ಟು ಜನ ನಿಂತ್ಕೊಂಡಿರೋರು ಈ ಒಂದು ಮಂಗಳಾರತಿ ತಗೊಳ್ಳುವಾಗ, ಅಥವಾ ಅದೇ ಒಂದು ಕ್ಲಿಪ್ಪಿಂಗ್ ತಗೊಳ್ಳೋಕ್ಕೂ ಕೂಡ ಆಗ್ತಾಯಿಲ್ಲ, ಅಷ್ಟು ಜನ ನಿಲ್ಲಿಸಿರ್ತಾರೆ ಪ್ರತಿ ಒಂದು ಗುರುವಾರನೂ ಕೂಡ. ಹೌದು, ಬಟ್ಟು ಸ್ವಲ್ಪ ಶ್ರಮ ವಹಿಸಿ ಹೋಗ್ಬೇಕಾಗುತ್ತೆ ಅಷ್ಟೇ. ನಾನು ಪ್ರತಿ ವಾರನೂ ಹೋಗ್ತೀನಿ ಅಂತ ಅಂದ್ಕೊಂಡ್ರೆ ಹೆವಿ ಆಗ್ಬಿಡುತ್ತೆ, ದಿನ ದೇವಸ್ಥಾನಕ್ಕೆ ಹೋಗ್ಬೇಕಾಗ್ಬಿಡುತ್ತೆ. 3 ದಿನ ವಾರದಲ್ಲಿ ಅಂತಂದರೆ 4 ದಿನ ಆರಾಮಾಗಿರೋಂಥದ್ದು. ಮನೆಗೆ ಬಂದ ನಂತರ ಬಿಸಿ ಬಿಸಿ ಪಲಾವ್ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಈ ಪಲಾವ್ನ ಸುಮಾರು ಸತಿ ನಾನು ಈ ರೀತಿ ಮಾಡೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ಹಾಗಾಗಿ ನಾನು ಇದನ್ನೇ ಶೇರ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ಹಾಗೆ ಸಾಯಂಕಾಲ ಈ ಕಡೆ ಹೊರಗಡೆ ಬಂದಾಗ ಬಿಸಿ ಬಿಸಿ ದಿಲ್ಖುಷ್ ಚೆನ್ನಾಗಿರುತ್ತೆ, ಅದರಲ್ಲೂ ಬಿಸಿ ಮಾಡಿನೂ ಕೊಡ್ತಾರೆ ಎಕ್ಸ್ಟ್ರಾ, ಅಂದರೆ ಫ್ರೆಶ್ಶಾಗೇ ಇರುತ್ತೆ ಬಟ್ ಚೆನ್ನಾಗೂ ಇರುತ್ತೆ, ಹಂಗೆ ಟೇಸ್ಟಿಫುಲ್ಲಾಗಿ ಅಂತೇಳಿ ಕಂಟಿನ್ಯೂಸ್ಸಾಗಿ ಒಂದು 3 ದಿನ ತಂದು ತಂದು ತಿಂದಿದ್ದಾಯಿತು. ಆ ಥರ ಒಂದು ಇಷ್ಟ ಆಗೋವಂಥ ದಿಲ್ಖುಷು. ನಮ್ಮ ಮನೆಯಲ್ಲಿ ನನಗೆ ಈ ಒಂದು ಗ್ರೀನ್ ಚಿಲ್ಲಿ ಏನಿದೆ ಅಲ್ವಾ, ಗ್ರೀನ್ ಚಿಲ್ಲಿ ಮಾಡಿದ್ರೆ ತುಂಬ ಇಷ್ಟ ಆಗುತ್ತೆ. ಬಟ್ ನನ್ನ ಮಗಳಿಗೆ ಬಿರಿಯಾನಿ ಮಾಡಿದರೆ ಇಷ್ಟ ಆಗುತ್ತೆ. ಹಂಗಾಗಿ ಎರಡೂ ಒಂದು ಕಾಂಬಿನೇಷನ್ ಇರಲಿ ಅಂತ ಹೇಳ್ಬಿಟ್ಟು ಈ ಬಿರಿಯಾನಿ ಮಾಡಿ ಗ್ರೀನ್ ಚಿಲ್ಲಿ ಮಾಡಿದೆ, ತುಂಬಾ ಚೆನ್ನಾಗಿ ಬಂತು. ಅದ್ರ ಜೊತೆಗೆ ಸಾಂಬಾರು ಕಲ್ಸ್ಕೊಂಡು ಊಟ ಮಾಡೋ ಅಂಥ ಟೇಸ್ಟು ತುಂಬಾ ಅಲ್ಟಿಮೇಟಾಗಿತ್ತು. ಎವ್ರಿ ಟೈಮ್ ನಾನು ಯಾವತ್ತೂ ಮಾಡಿರೋದು ಆಲ್ಮೋಸ್ಟ್ ಕಮ್ಮಿ ಅಂತಲೇ ಹೇಳ್ಬೋದು. ತುಂಬ ದಿನ ಆಗೋಯ್ತು ಅಂತಲೇ ಹೇಳ್ಬೋದು. ಸುಮಾರು ನಾನು ಈ ಮನೆಗೆ ಬಂದಾಗ ಈ ರೀತಿ ಮಾಡಿಲ್ಲ, ಬಟ್ ಅಂದರೆ ಬಿರಿಯಾನಿ ಜೊತೆಗೆ ಈ ಒಂದು ಸಾಂಬಾರನ್ನ ಕಲ್ಸ್ಕೊಂಡು ಊಟ ಮಾಡೋ ಅಂಥದ್ದು. ಹಂಗಾಗಿ ನಾನು ಸಾಂಬಾರನ್ನು ಕೂಡ ಮಾಡಿ, ಅಂದರೆ ಗ್ರೀನ್ ಚಿಲ್ಲಿನೂ ಕೂಡ ಮಾಡಿ ಈ ಒಂದು ಬಿರಿಯಾನಿಗೆ ಸೈಡಿಗೆ, ಅದ್ರ ಜೊತೆಗೆ ಮೊಸರು ಬಜ್ಜಿನೂ ಕೂಡ ಮಾಡಿದ್ದಂಥದ್ದು. ನಾನೇನು ಇದೇ ವಾರ ಅದೇ ವಾರ ಅಂತ ಏನು ನಾನು ನನ್ನ ಮನೆಯಲ್ಲಿ ಮಾತ್ರ ಲೆಕ್ಕಕ್ಕಿಟ್ಟಿಲ್ಲ. ನನ್ನ ತವ್ರ ಮನೇಲಿ ಶನಿವಾರ ಸೋಮವಾರ ತಿನ್ನೋದಿಲ್ಲ. ಇನ್ನೊಂದು ನನಗೆ ಈ ಮೂಢನಂಬಿಕೆ ಅಂದರೆ ಫಸ್ಟ್ ಆಫ್ ಆಲ್ ಆಗೋದೇ ಇಲ್ಲ ಅಂತಲೇ ಹೇಳ್ಬೋದು. ತುಂಬ ಹಿಂದಿನ ಒಂದು ಟೈಮಲ್ಲಿ ತುಂಬಾ ನಂಬ್ತಾಯಿದ್ದೆ ಮೂಢನಂಬಿಕೆ, ಈ ವಾರ ತಿನ್ನಬಾರ್ದು ಆ ವಾರ ತಿನ್ನಬಾರ್ದು ಹಾಗೆ ಹೀಗೆ ಅಂತೇಳಿ. ಹಂಗಾಗಿ ಆ ಮೂಢನಂಬಿಕೆಯಿಂದ ದೂರ ಇರಬೇಕು ಅಂತಲೇ ಆದಷ್ಟು ನಾನು ಕ್ಯಾಶುವಲಾಗಿರೋದಕ್ಕೆ ಟ್ರೈ ಮಾಡ್ತೀನಿ. ಹಂಗಾಗಿ ವಾರ ಒಂಜನೆ ಆ ಥರ ನೋಡೋದಿಲ್ಲ, ಬಟ್ ಭಕ್ತಿಯಿಂದ ಪೂಜೆ ಅಂತೂ ಮಾಡ್ತೀನಿ, ದೇವಸ್ಥಾನಕ್ಕೂ ಹೋಗ್ತೀನಿ. ಎಲ್ಲನೂ ಸೃಷ್ಟಿ ಮಾಡಿರೋದೇ ಭಗವಂತ ಅಲ್ವಾ, ಈ ಕೋಳಿ ಸೃಷ್ಟಿ ಮಾಡೋದು ಭಗವಂತನೇ, ಪ್ರತಿಯೊಂದೂ ಭಗವಂತನ ಅನುಗ್ರಹ ಇರೋದ್ರಿಂದಲೇ ಈ ಭೂಮಿಯಲ್ಲಿರೋಂಥದ್ದು. ಅದರಲ್ಲಿ ಭೇದ ಭಾವ ಏನಿದೆ, ಈ ವಾರ ಆ ವಾರ ಅನ್ನೋಂಥದ್ದು ಆ ಒಂದು ಮನೋಭಾವ. ಯಾಕಂದರೆ ನಾವು ಆ ಥರ ಮೂಢನಂಬಿಕೆಗಳ್ನ ಅಳವಡಿಸ್ಕೊಂಡು ಹೋಗ್ತಾ ಇದ್ದಷ್ಟು ನಮ್ಮ ಮೈಂಡು ಮನಸ್ಸು ಸ್ವಲ್ಪ ಅತ್ತ ಇತ್ತ ಆಗೋಂಥದ್ದು ಜಾಸ್ತಿ ಇರುತ್ತೆ ಚಾನ್ಸು.
ಮಳೆಯಲ್ಲಿ ಜೊತೆಯಲ್ಲಿ.
ಓ, ಅಲ್ಲಿ ತಿರುಗಿ ಹೋಗಿ ಕೊಡಿ.
ಏ ಶೆಕೆ, ಇದು ಶೀತ ಆಗುತ್ತೆ. ಬಾ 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 ಬಾ, ಇದೇ ಸಾಕು, ಎಷ್ಟು ಖುಷಿ ಆಗ್ತಿದೆ ನೋಡು.
ಕಾಫಿ ಕುಡಿತಾ ಇದ್ದಾರೆ ಕೂಕೂರು ಮಳೆಯಲ್ಲಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಂತ ಮಳೆ! Oh my goodness, wow, oh wow, super.
ಅಲ್ಲ, ಎಂತ ಮಳೆ!
ನಮ್ ಕೂಕುಗಂತೂ ಮಳೆ ಕುಣಿಬೇಕು ಅಂತ ಆಸೆ. ಮಳೆ ಬಂತಂದ್ರೆ ಹೊರಗೆ ಬರ್ತಾಳೆ.
ಮಳೆ ಬಂತಂದ್ರೆ ಹೊರಗೆ ಬರ್ತೀಯಲ್ಲ.
ಹೌದು.
ನೋಡಿ ಯಾವ ಥರ ನೆಂದಿದ್ದಾಳೆ.
ಮರಿ ತರ, ನಾಯಿ ಮರಿ ತರ. ನಾಯಿ ಮರಿ ಗಾಳಿ ಬಂದು ಹೊರಗೆ ಬಂದು ನಿಂತ್ಕೊಂಡ್ಬಿಡುತ್ತೆ ಹಂಗೆ. ಕೂಕು ಮಳೆ ನೆನಿತಾ ಐತೆ ನೋಡಿ ಫ್ರೆಂಡ್ಸ್, ಇಲ್ಲಿ ಬರ್ತಾ ಇದೆ ಮಳೆ.
ತೆಳ್ಬಿಟ್ಟು ಹೋಗ್ಲಿ ಅಂತ.
ಕಂಟೆಂಟ್ ಆಗುತ್ತೆ ಅಂತ. ಕಂಟೆಂಟ್.
ಬಾ ನೀನು.
ಕೂಕು ಮರಿ ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ, ನಾಯಿ ಮರಿ ಥರ. ಮಳೆಲೆಲ್ಲ ಸುತ್ತೋಗಿತ್ತು ಕೂಕು ಮರಿ. ಮಳೆ ಹೋಗಿ ಖುಷಿ, ಮಳೆ ಅಂದರೆ ಏನು ಖುಷಿಯೋ ಏನೋ.
I love rain.
ಒಂದ್ಸಲ ನೀನು ಎಷ್ಟು 6 ಓದ್ತಿದ್ದಲ್ಲ, ಅವಾಗ ಇವಳು ಏನು ಮಾಡಿದ್ಲು ಗೊತ್ತಾ? 6 8 ಓದ್ತಾ ಇದ್ಲು, 8 ಅನ್ಸುತ್ತಲ್ವೇ? ಹೋಗ್ಬಿಟ್ಟು ಮಳೆಗೆ ಹಿಂಗೆ ಅಂದ್ಬಿಟ್ಲು. ಮಳೆ ಸುಮ್ಮನೆ ಮಕ ಹಿಂಗೆ ಹಿಡ್ದಿದ್ದಕ್ಕೆ
ಚಳಿ ಜ್ವರ.
ಹುಷಾರಿಲ್ದಂಗೆ ಆಗ್ಬಿಟ್ಟಿತ್ತು.
ಮಳೆ ನೀರು ಹಂಗೆ ಪವರ್ಫುಲ್.
ಹಾಂ ಹಾಂ, ಪವರ್ಫುಲ್ ಇರುತ್ತೆ ಮಳೆ ನೀರು.
ಮಳೆ ನೀರು.
ಗಿಡ ಇಷ್ಟು ಇರ್ತೈತೆ, ಗಿಡ ಇಷ್ಟು ಸಣ್ಣ ಗಿಡ ಇಷ್ಟು ದೊಡ್ಡದಾಗ್ಬಿಡುತ್ತೆ ಬೆಳಕರು ಎಷ್ಟೊತ್ತಿಗೆ.
ಅಲ್ಲ, ಎಷ್ಟು ಪವರ್ ಇರುತ್ತೆ ಮಳೆ ನೀರು.
ಫಾಸ್ಟ್. ಕೂಕ ಬೇರೆ ಊಟ ಮಾಡೋಣ ನಡಿ.
ಹಾಂ,
my goodness, ಹಾಲು ತೊಗೊಂಬರ್ಬೇಕಿತ್ತು ಬೆಳಗ್ಗೆಗೆ ಹಾಲು ಮತ್ತೆ.
ನೀನು ಮಳೇಲಿ ಹೋಗ್ತೀಯಾ?
ಛತ್ರಿ ತಗೊಂಡು ಹೋಗ್ಬರ್ತೀನಿ.
ಅಲ್ಲಿ ಹೋಗ್ತೀಯಾ?
ಹಾಂ, ಹೋಗ್ಲಾ?
ಬೇಡ.
ಏ ಮೊಬೈಲು ಇದಕ್ಕೆ ಕೊಟ್ಟ.
ನೆನ್ಲ.
ಎಷ್ಟು ದಿನದ ಹಣ್ಣು?
ಕವರಾಗಿಟ್ಟರೆ ಚೆನ್ನಾಗಿದಾವಪ್ಪ. ಮೊನ್ನೆ ಲಾಸ್ಟ್ ಟೈಮ್ ತಂದ್ರೆ ಒಂಥರ ಹಚ್ಚಚ್ಕಾಗ್ಬಿಟ್ಟಿದ್ವು ಕವರಲ್ಲಿಟ್ರು ಕೂಡ. ಇದು ಮೆತ್ತಗಾಗೈತಿ, ಇದು ಕೂಡ ಮೆತ್ತಗಾಗೈತಿ, ಗಟ್ಟಿ.
ಸ್ಟಾರ್ಟಿಂಗ್ ಸೀಸನಲ್ಲಿ ಈ ಒಂದು ಮಾವಿನ ಹಣ್ಣಿನ ರೇಟ್ ಕೇಳಿದರೆ ಹೆದರಿಕೆ ಆಗಬೇಕು. ನಾವೇನು ಈ ಸಲ ತಿಂತೀವೋ ತಿನ್ನೋದಿಲ್ವೋ, ಮಾವಿನ ಹಣ್ಣು ಕೂಡ ಬಂಗಾರನೇ ಆಗೋಗ್ಬಿಡ್ತೇನೋ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಆ ಥರ ಒಂದು ರೇಟ್ ಹೇಳಿದರು. ಎಷ್ಟು ಮಾವಿನ ಹಣ್ಣು ಅಂದರೆ ಇನ್ನೊಮ್ಮೆ ನಾನು ಮತ್ತೆ ಕೇಳಲಿಕ್ಕೆ ಹೋಗಲಿಲ್ಲ. ಅನ್ಫಾರ್ಚುನೇಟ್ಲಿ ನಾನು ನನ್ನ ಮಗಳು ಹಿಂಗೆ ಹೊರಗಡೆ ಹೋಗಿ ಬರುವಾಗ ಸಾಯಂಕಾಲ ಸುಮಾರು 4 ಗಂಟೆ, ಹೆಂಗೆ ಕೆಜಿ ಅಂತಂದಾಗ 100 ರೂಪಾಯಿಗೆ 1.5 ಕೆಜಿ ಅಂತಂದರು. ಅವಾಗ ನಾನು ತೊಗೊಂಬಂದಿರೋಂಥದ್ದು 200 ರೂಪಾಯಿ ಕೆಜಿ ಅಂದಾಗ ನಾನು ಮತ್ತೆ ಅದು ಒಂದು ತಿಂಗಳವರೆಗೂ ಆ ಮಾವಿನ ಹಣ್ಣಿನ ಕಡೆಗೆ ತಿರುಗೂ ನೋಡಿರಲಿಲ್ಲ. ಆ ರೇಟ್ ಎಷ್ಟು ಅಂತಲೂ ಕೂಡ ಕೇಳಿರಲಿಲ್ಲ. 1.5 ಕೆಜಿ ಆದ ನಂತರ ನಾನು 100 ರೂಪಾಯಿಗೆ 1.5 ಕೆಜಿ ಅಂದರು. ಅವಾಗ ತೊಗೊಂಬಂದಿದ್ದಂಥ ಮಾವಿನ ಹಣ್ಣಿದು.
This is mine.
Super. ಎಷ್ಟು ಕಮ್ಮಿ ಇತ್ತು ಗೊತ್ತಾ ಫ್ರೆಂಡ್ಸ್ ಇಲ್ಲಿ. ಇದು ಮೊನ್ನೆ ಒಂದು 15-20 ದಿನದ ಮುಂಚೆ ಅನಿಸುತ್ತೆ ಮೋಸ್ಟ್ಲಿ ಅಲ್ಲ, 15 ಒಂದು ತಿಂಗಳು ಮುಂಚೆ ನಾನು ಊರಿಗೆ ಹೋಗೋಕ್ಕಿಂತ ಮುಂಚೆ ದಾರಿಯಲ್ಲಿ ಹಿಂಗೆ ತೆಳ್ಳಗಡಿಲಿ ಬಾದಾಮಿ ಹಣ್ಣು ಅಂದರೆ ಬಾದಾಮಿ ಮಾವಿನ ಹಣ್ಣು, ಈ ಮಾವಿನ ಹಣ್ಣು ಮಾವಿನ ಹಣ್ಣು ಮಾವಿನ ಹಣ್ಣು ಅಂತ ಕೂಕೊಂಡ್ ಬರ್ತಾ ಇದ್ರಲ್ಲ ತೆಳ್ಳಗಾಡಿಲಿ. ನಾನು ಕೇಳಿದೆ ಸುಮ್ಮನೆ ಎಷ್ಟು ಅಂತೇಳಿ, ಎಷ್ಟಿದು, ಎಷ್ಟು 1 ಕೆಜಿ ಅಂದರೆ 200 ರೂಪಾಯಿ ಏನೋ ಹೇಳ್ಬಿಟ್ರು. ನಾನು ಅಲ್ಲಿಗೆ ಸುಸ್ತಾಗ್ಬಿಟ್ಟು ನಾನಂತೂ ಈ ಸಲ ಈ ಸೀಸನ್ನಲ್ಲಿ ಮಾವಿನ ಹಣ್ಣೆ ತಿನ್ನಲ್ಲ ಅಂತ ಅಂದ್ಕೊಂಡೆ. ಬಟ್ ಆದರೆ ಮೊನ್ನೆ 2ನೇ ತಾರೀಕು ಅನ್ಸುತ್ತೆ ಮೋಸ್ಟ್ಲಿ, 2ನೇ ತಾರೀಕು ಅವತ್ತು ಆ ಕಡೆ ಆಂದವೇ ನಾನು ಆಶಾ ಹೊರಗಡೆ ಹೋಗಿದ್ವಿ. ಬರುವಾಗ ಹೆಂಗೆ ಅಂತ ಕೇಳಿದ್ರು, 100 ರೂಪಾಯಿ 1.5 ಕೆಜಿ ಆದ್ರು. ಓ ಮೈ ಗಾಡ್ ಅಂತೇಳಿ ತಗೊಂಡ್ಬಿಟ್ವಿ. ಅವಾಗ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಅವತ್ತು 2ನೇ ತಾರೀಕು ತೊಗೊಂಬಂದಿದ್ದು, ಇನ್ನೂ ಇದೆ ನಮ್ಮ ಮನೇಲಿ, ತಿಂದೇ ಇಲ್ಲ ನಾವು. ಮನ್ಸು ಸರಿ ಇಲ್ಲ ಸ್ವಲ್ಪ, ಅದಕ್ಕೋಸ್ಕರ. ಈಗ ಸ್ವಲ್ಪ ಹರಳಾಗಿದೆ, ಹಂಗಾಗಿ ತಿಂತಾ ಇದೀವಿ. 2ನೇ ತಾರೀಕಿಂದ ಇವತ್ತವರೆಗೂ ಹಂಗೆ ಇದಾವೆ ನೋಡಿ.
ಹೆಂಗಿತ್ತು? ಸ್ವೀಟ್ ಐತೆ, ಸಪ್ಪೆ ಐತೆ?
ಸಕ್ಕತ್ತಾಗೈತೆ, ತಿನ್ನೋಣ.
ಹೌದಾ? ತಿಂತೀನಿ, ಹೆಚ್ಕೊಂಬತ್ತೀನಿ. ಕುತ್ಕೋ, ಹೋಗ್ತೀವಿ, ಕುತ್ಕೊಂಡು ತಿನ್ನು.
ಒಂದು ಇಡ್ಲ ಇದ್ರಿ ಅಯ್ಯ,
ಹಾಂ, ಯಾಕೆ ಇರ್ತೀಯಮ್ಮ? ಇವು ತಿಂತೀನಿ ನಾನು. ಏ ಎರಡು ಎಲ್ಲಾನು ಒಂದೇ.
ಇದು ಸ್ವೀಟ್ ನೋಡಿ, ಇದ್ರ ಹಣ್ಣು ಹೆಂಗೈತೆ ಅಂತ.
ಓ, ಹೆಚ್ಕೊಂಡು ಬರ್ತೀನಿ. ಇಷ್ಟು ಇರೋದು ಅರ್ಧ ನಿಂಗೆ ಒಂದು ಕೊಡ್ತೀನ. ಒಂದೂವರೆ ಒಂದೂವರೆ ತಿನ್ನುವ. ಯಪ್ಪ, ನೆತ್ಗೆ ಎಸ್ಕೊಂಡು ತಿಂತಾರೆ ಯಾರಾದರೂ? ಹಾಂ, ನಾನಾ ಕತೆ ಕತೆ ಮಾಡ್ತಾರೆ, ಕತೆ ಕತೆ.
ಏನ್ ಮಾಡ್ತಾ ಇದ್ದೀನಿ? ಲಸಿ ಲಸಿ. ಓ, ನಾನಂತೂ ಹಣ್ಣು ತಿಂದಾಗೆ ಹೆಸ್ಬಿಟ್ಟೆ. ನಮ್ಮ ಕೂಕು ಈ ಚಿತ್ತಾರ ಇಲ್ಲದೆ ಹಣ್ಣು ತಿನ್ನಲ್ವಂತೆ. ಇಷ್ಟು ಚಿತ್ತಾರ ಮಾಡಿಕೊಂಡು ಸ್ಲೈಸಸ್ ಮಾಡಿಕೊಂಡು ತಿಂತಾ ಇರೋದು.
ಚಿತ್ತರ ಎಲ್ಲ ಹೆಚ್ಚಿದ್ದೀನಿ ಅಷ್ಟೇ. ಸ್ವಲ್ಪ ಸಕ್ಕರೆ ಏನೋ ಹಾಕ್ಕೊಂತೀನಿ.
ಅದು ನನಗೆ ಸ್ಮ್ಯಾಶ್ ಇದ್ರಲ್ಲಿ ತಗೊಂಡ್ಬಿಟ್ಟು ಸ್ಪೂನ್ ಐತಲ್ಲ, ಫೋರ್ಕಲ್ಲಿ ಹಿಂಗೆ ಹಿಂಗೆ ಸ್ಮ್ಯಾಶ್ ಮಾಡಿಬಿಟ್ಟು ಜ್ಯೂಸ್ ಆಗಿಬಿಡುತ್ತೆ.
ಬೇಡ ನೋಡು,
ಜ್ಯೂಸ್ ಮಾಡೋಂಗೆ ಹಿಂಗೆ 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 ಸ್ಪೂನಲ್ಲಿ ಸೂಪರಾಗಿ ಕಾಣುತ್ತೆ.
ಹೆಂಗೆ ಕಾಣತ್ತೆ ಹೆಂಗೆ ನಾವು
ಕುಕ್ ಹಣ್ಣು ತಿನ್ಸ್ಬೇಕಾದ್ರೆ ಕಷ್ಟ. ಒಂದು 4-5 ದಿನದಿಂದ ಹೇಳ್ತಿದ್ದೆ ತಿನ್ನಮ್ಮ ತಿನ್ನಮ್ಮ ಅಂತ, ಇವತ್ತು ತಿಂತಾ ಇದ್ದಾಳೆ.
ಇದನ್ನ ಹಿಂಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ತಿನ್ನೋದು.
ಯಾಕೆ ಬ್ಲರ್ ಬರ್ತೈತಾ? ನನ್ನ ಕಣ್ಣು ಹೆಂಗೆ ಕಾಣ್ತದವ?
ಗೂಗ್ಲಿ ಕತ್ಲಾಗಿ ಏನು ಹಿಡಿತೀಯಮ್ಮ?
ಫ್ರೆಂಡ್ಸ್, ಕರೆಂಟ್ ಹೋಗಿದೆ. ಇವಾಗ ಮಳೆ ಬರ್ತಾ ಇದೆ ಅಲ್ವಾ, ಚೆನ್ನಾಗಿ ಮಳೆ ಬರ್ತಾ ಇದೆ ನೋಡಿ. ಹಾಗಾಗಿ ಮಳೆ ಬರ್ತಾ ಇರೋ ಕಾರಣ ಕರೆಂಟ್ ಹೋಗಿದೆ, ಕರೆಂಟ್ ತೆಗ್ದಿದ್ದಾರೆ. ಇವಾಗ ನಾವು ಇಷ್ಟೊತ್ತಿಗೆ ಎಷ್ಟು ಬೆಳಕಿದೆ ನೋಡಿ ಈ ಒಂದು ಟೈಮಲ್ಲಿ, ಅಂದರೆ 5:30 ಆಗಿದೆ. ಇವಾಗ ಊಟ ಮಾಡಬೇಕು ಅನಿಸ್ತಾ ಇದೆ. ಬೆಳಿಗ್ಗೆ ನಾನು ಸ್ವಲ್ಪ ಊಟ ಮಾಡಿದಂಥದ್ದು, ಈಗ ಊಟ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಇವತ್ತಿನ ಒಂದು ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಈ ವಿಡಿಯೋ ಈಗ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಹೇಗಿತ್ತು ಅಂತ ದಯವಿಟ್ಟು, ಈ ವ್ಲಾಗ್ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ನಾನು ಇವತ್ತಿನ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಮಗಳ ಒಂದು ಚಾನಲ್ ಬಂದು ರಶ್ಮಿ ಕರಿಯಪ್ಪ ಅಂತ, ಪ್ಲೀಸ್ ಅವಳ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ, ಒಳ್ಳೊಳ್ಳೆ ಕಮೆಂಟ್ಸ್ ಹಾಕಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ friends. Take care, bye, love you all. Bye.